Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ರಾತ್ರಿ ಎಷ್ಟು ಗಂಟೆಗೆ ಊಟ ಮಾಡಿದರೆ ಆರೋಗ್ಯ ಉತ್ತಮವಾಗಿರುತ್ತದೆ? ಆಪ್ಷನ್ ಎ ಎಂಟು ಗಂಟೆಗೆ, ಆಪ್ಷನ್ ಬಿ ಹತ್ತು ಗಂಟೆಗೆ, ಆಪ್ಷನ್ ಸಿ ಏಳು ಗಂಟೆಗೆ, ಆಪ್ಷನ್ ಡಿ ಒಂಬತ್ತು ಗಂಟೆಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಎಂಟು ಗಂಟೆಗೆ ಊಟ ಮಾಡಿದರೆ ಆರೋಗ್ಯ ಉತ್ತಮವಾಗಿರುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಬದನೆಕಾಯಿಯಲ್ಲಿ ಯಾವ ಅಂಶವು ಹೆಚ್ಚಾಗಿದೆ? ಆಪ್ಷನ್ ಎ ಕಬ್ಬಿಣದ ಅಂಶ, option B calcium, option C zinc, option D vitamin B. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಬ್ಬಿಣಾಂಶ ಬದನೆಕಾಯಿಯಲ್ಲಿ ಹೆಚ್ಚಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದ ಹದಿಮೂರನೇ ಪ್ರಧಾನಮಂತ್ರಿ ಯಾರು? Option A Manmohan Singh, option B Narendra Modi, option C Deve Gowda, option D Vajpayee. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಾಜಪೇಯಿ ಅವರು ಭಾರತದ ಹದಿಮೂರನೇ ಪ್ರಧಾನಮಂತ್ರಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕರ್ನಾಟಕದ ಚಿರಾಪುಂಜಿ ಎಂದು ಹೆಸರಾಗಿರುವ ಪ್ರದೇಶ ಯಾವುದು? Option A Udupi, option B Kodagu, option C Shivamogga, option D Agumbe. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಗುಂಬೆಯು ಕರ್ನಾಟಕದ ಚಿರಾಪುಂಜಿ ಎಂದು ಹೆಸರಾಗಿರುವ ಪ್ರದೇಶವಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಹೆಸರಿಂದ ಪ್ರಾರಂಭವಾಗುವ ವ್ಯಕ್ತಿಗಳಿಗೆ ಹೆಚ್ಚು ತಾಳ್ಮೆ ಇರುತ್ತದೆ? Option A R, option B K, option C B, option D L. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಿ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಗಳಿಗೆ ಹೆಚ್ಚು ತಾಳ್ಮೆ ಇರುತ್ತದೆ. ನಿಮ್ಮ ಆರನೆಯ ಪ್ರಶ್ನೆ, ಎ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಗಳಿಗೆ ಯಾವ ದೇವರ ಆಶೀರ್ವಾದವಿರುತ್ತದೆ? Option A Varuna, option B Indra, option C Surya, option D Chandra.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯ. ನಿಮ್ಮ ಏಳನೆಯ ಪ್ರಶ್ನೆ, ರಾಮಾಯಣದಲ್ಲಿ ಕೇಕಯ ದೇಶದಿಂದ ಬಂದ ರಾಣಿ ಯಾರು? Option A Indumati, option B Sumitra, option C Kausalya, option D Kaikeyi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೈಕೇಯಿ. ನಿಮ್ಮ ಎಂಟನೆಯ ಪ್ರಶ್ನೆ, ಪಾಂಡವರಲ್ಲಿ ಯಾರನ್ನು ಧನಂಜಯ ಎಂದು ಸಹ ಕರೆಯಲಾಗುತ್ತಿತ್ತು? ಆಪ್ಷನ್ ಎ ನಕುಲನನ್ನು, ಆಪ್ಷನ್ ಬಿ ಭೀಮನನ್ನು, ಆಪ್ಷನ್ ಸಿ ಯುಧಿಷ್ಠಿರನನ್ನು, ಆಪ್ಷನ್ ಡಿ ಅರ್ಜುನನನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅರ್ಜುನನನ್ನು ಧನಂಜಯ ಎಂದು ಕರೆಯಲಾಗುತ್ತಿತ್ತು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ಮಾಲೆಯನ್ನು ಧರಿಸಿದರೆ ನಕಾರಾತ್ಮಕ ಶಕ್ತಿ ನಮ್ಮ ಬಳಿ ಸುಳಿಯುವುದಿಲ್ಲ? ಆಪ್ಷನ್ ಎ ತುಳಸಿ ಮಾಲೆಯನ್ನು, ಆಪ್ಷನ್ ಬಿ ಬೆಳ್ಳಿಯ ಮಾಲೆಯನ್ನು, ಆಪ್ಷನ್ ಸಿ ಚಿನ್ನದ ಮಾಲೆಯನ್ನು, ಆಪ್ಷನ್ ಡಿ ವಜ್ರದ ಮಾಲೆಯನ್ನು. ಆಪ್ಷನ್ ಎ ತುಳಸಿ ಮಾಲೆಯನ್ನು ಧರಿಸಿದರೆ ನಕಾರಾತ್ಮಕ ಶಕ್ತಿ ನಮ್ಮ ಬಳಿ ಸುಳಿಯುವುದಿಲ್ಲ. ನಿಮ್ಮ ಹತ್ತನೆಯ ಪ್ರಶ್ನೆ, ಪಾರ್ಥಸಾರಥಿ ಎಂದರೆ ಯಾರು? Option A Yudhishthira, option B Arjuna, option C Bhima, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ Krishna. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಕಾಫಿಯನ್ನು ಎಷ್ಟನೇ ಶತಮಾನದಲ್ಲಿ ಕಂಡುಹಿಡಿಯಲಾಯಿತು? ಆಪ್ಷನ್ ಎ ಮೂವತ್ತನೇ ಶತಮಾನದಲ್ಲಿ, ಆಪ್ಷನ್ ಬಿ ಹದಿನಾರನೇ ಶತಮಾನದಲ್ಲಿ, ಆಪ್ಷನ್ ಸಿ ಅರವತ್ತನೇ ಶತಮಾನದಲ್ಲಿ, ಆಪ್ಷನ್ ಡಿ ಇಪ್ಪತ್ತನೇ ಶತಮಾನದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನಾರನೇ ಶತಮಾನದಲ್ಲಿ ಕಾಫಿಯನ್ನು ಕಂಡುಹಿಡಿಯಲಾಯಿತು. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಕೈಗಳನ್ನು ಉಜ್ಜುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ನರಗಳ ಸಮಸ್ಯೆ ಕಡಿಮೆ ಆಗುತ್ತದೆ, ಆಪ್ಷನ್ ಬಿ ಸಕ್ಕರೆ ಕಾಯಿಲೆ ಕಡಿಮೆ ಆಗುತ್ತದೆ, ಆಪ್ಷನ್ ಸಿ ತಲೆನೋವು ಕಡಿಮೆ ಆಗುತ್ತದೆ, ಆಪ್ಷನ್ ಡಿ ಮಂಡಿ ನೋವು ಕಡಿಮೆ ಆಗುತ್ತದೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನರಗಳ ಸಮಸ್ಯೆ ಕಡಿಮೆಯಾಗುತ್ತದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಪ್ಲಾಸ್ಟಿಕ್ ಅನ್ನು ನಿಷೇಧಿಸಿರುವ ರಾಜ್ಯ ಯಾವುದು? Option A Punjab, option B Bihar, option C Kerala, option D Karnataka. ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಯಾವ ಮರವನ್ನು ಹತ್ತಲು ಸಾಧ್ಯವಿಲ್ಲ? ಆಪ್ಷನ್ ಎ ತೆಂಗಿನ ಮರವನ್ನು, ಆಪ್ಷನ್ ಬಿ ತೇಗದ ಮರವನ್ನು, ಆಪ್ಷನ್ ಸಿ ಬಾಳೆ ಮರವನ್ನು, ಆಪ್ಷನ್ ಡಿ ಮಾವಿನ ಮರವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಳೆ ಮರವನ್ನು ಹತ್ತಲು ಸಾಧ್ಯವಿಲ್ಲ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಯಾವ ವಸ್ತುವನ್ನು ನೆಲಕ್ಕೆ ಚೆಲ್ಲುವುದರಿಂದ ಬಡತನ ಬರುತ್ತದೆ? ಆಪ್ಷನ್ ಎ ಜೀರಿಗೆಯನ್ನು, ಆಪ್ಷನ್ ಬಿ ಎಳ್ಳನ್ನು, ಆಪ್ಷನ್ ಸಿ ಸಾಸಿವೆಯನ್ನು, ಆಪ್ಷನ್ ಡಿ ಉಪ್ಪನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪನ್ನು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.